ಮೊನ್ನೆ ಅಂದರೆ ಮೂರು ದಿವಸ ಹಿಂದೆ ಒಂದು ಪ್ರೆಸ್ ಮೀಟ್ ಮಾಡಿದ್ದೆ. ಯಾವ ವಿಚಾರ ಅಂದರೆ, ಏನು chintamaniಯಲ್ಲಿ ಜೆ ಸಿ ಬಿ ಇಂದ ಫುಟ್ಪಾತ್ ತೆರವು ಮಾಡ್ತಾ ಇರುವಂಥ ಕಾರ್ಯಾಚರಣೆ ಬಗ್ಗೆ ಮಾತಾಡಿದ್ದೆ. ಆ ವಿಚಾರದಲ್ಲಿ ನಾವು ಎಲ್ಲವೂ ಯಾರಿಗೂ ತೇಜೋವಧನೆ ಮಾಡಬೇಕು, ರಾಜಕೀಯವಾಗಿ ಮಾತಾಡಬೇಕು ಅನ್ನೋದಿಲ್ಲ. ಎಲ್ಲಾದರೂ ನೋಡ್ಬೋದು ನೀವು. ನಾವೇನಿದ್ರೂ ಸಾರ್ವಜನಿಕ ಜೀವನದಲ್ಲಿ ಇದ್ದೀವಿ, ಸಾರ್ವಜನಿಕ ಪರವಾಗಿರಬೇಕು ಅಂತ ಹೇಳಿರುವಂಥದ್ದು. ನಾವು ಜನಪ್ರತಿನಿಧಿಗಳು ಆಗಿದ್ದೀವಿ. ಇಲ್ಲಿ ಬಂದಿರುವಂಥ ಕಮಿಷನರ್ ಚಲಪತಿ ಅವರು ಪಬ್ಲಿಕ್ ಸರ್ವೆಂಟ್ ಆಗಿದ್ದಾರೆ. ಅದರಲ್ಲಿ ನಾವು ಜನಪ್ರತಿನಿಧಿಗಳು ಒಂದು ರೀತಿ ಪಬ್ಲಿಕ್ ಸರ್ವೆಂಟ್ಸ್ ಅಂತ ಹೇಳ್ಬೋದು. ನಾವೇನು ಹೇಳಿದ್ದೀವಿ, ಜನರ ವಿಶ್ವಾಸಕ್ಕೆ ತಗೊಳ್ಳಿ, ಜನಪ್ರತಿನಿಧಿಗಳು ಯಾರು ಕೌನ್ಸಿಲರ್ಸ್ ಇದ್ದಾರೆ ಎಲ್ಲರಿಗೂ ಎಲ್ಲರ ಸಹಕಾರ ತಗೊಳ್ಳಿ. ನೀವೇನು ಕೆಲಸ ಮಾಡ್ತಾ ಇದ್ದೀರಾ ಮುಂಚಿತವಾಗಿ ಹೋಗಿ ಸ್ಥಳ ಪರಿಶೀಲನೆ ಮಾಡಿ, ಎಲ್ಲೆಲ್ಲೂ ನೀವು ತೆಗಿಬೇಕು, ಶೀಟ್ಸ್ ಎಲ್ಲಿ ತೆಗಿಬೇಕು, ಏನು ಮಾಡ್ಬೇಕು ಅಂದ್ಕೊಂಡಿದ್ದೀರಾ ನೀವು ಹೇಳಿ. ತದನಂತರ ಎರಡು ದಿವಸ ಮೂರು ದಿವಸ ಕಾಲಾವಕಾಶ ಕೊಟ್ಟು ಅವ್ರು ಮಾಡಿ ಅಂತ ಹೇಳಿದ್ದೀವಿ. ನಾವು ಎಲ್ಲೂ ಅಭಿವೃದ್ಧಿ ವಿರುದ್ಧವಾಗಿ ಏನು ಮಾತಾಡಿಲ್ಲ. ನಾನು ಮತ್ತೊಮ್ಮೆ ಹೇಳ್ತೀನಿ, ನನ್ನ ನಡೆ ಅಭಿವೃದ್ಧಿ ಕಡೆ ಅಂತ ಹೇಳ್ತೀನಿ, ಹೆಮ್ಮೆಯಿಂದ ಹೇಳ್ತೀನಿ, ಅದು ಎರಡನೇ ಮಾತೇ ಇಲ್ಲ. ಅಭಿವೃದ್ಧಿ ಮಾಡುವಂಥದ್ದು ಪ್ರತಿಯೊಬ್ಬರ ಕೆಲಸ ಆಗಿರುತ್ತದೆ. ತಮಗೆಲ್ಲ ತಿಳಿದೆಯೋ ಇಲ್ವೋ ಗೊತ್ತಿಲ್ಲ, ಏನು ಆಂಜನೇಯ ರೆಡ್ಡಿ ಅವರಿದ್ರು, ಅವರು ಶಾಸಕರಾಗಿರುವ ಕಾಲದಲ್ಲಿ ಆಗ ಅಂದಿನ ದಿನಗಳಲ್ಲಿ ಅಭಿವೃದ್ಧಿ ಆಗಿದೆ. ಅದೇ ರೀತಿ ಗಂಗರೆಡ್ಡಿ ಅವರು ಶಾಸಕರಾಗಿದ್ರು, ಅವ್ರ ಕಾಲದಲ್ಲೂ ಅಭಿವೃದ್ಧಿ ಆಗಿದೆ. ಅದೇ ರೀತಿ ಚೌಡರೆಡ್ಡಿ ಅವರು ಆಗಿದ್ರು, ಅವ್ರ ಕಾಲದಲ್ಲಿ ಅಭಿವೃದ್ಧಿ ಆಗಿದೆ. ಅದೇ ರೀತಿ ಕೆ ಎಂ ಕೃಷ್ಣಾರೆಡ್ಡಿ ಅವರು ಇದ್ರು, ಎಂ ಎಲ್ ಎ ಆಗಿದ್ರು, ಅವ್ರ ಕಾಲದಲ್ಲೂ ಅಭಿವೃದ್ಧಿ ಆಗಿದೆ. ಅದೇ ರೀತಿ ಸುಧಾಕರ್ ರೆಡ್ಡಿ ಅವರು ಅಂದಿನ ಶಾಸಕರಾಗಿದ್ರು, ಅವ್ರ ಕಾಲದಲ್ಲೂ ಅಭಿವೃದ್ಧಿ ಆಗಿದೆ. ಅದೇ ರೀತಿ ಜೆ ಕೆ ಕೃಷ್ಣಾರೆಡ್ಡಿ ಅವರು ಶಾಸಕರಾಗಿದ್ರು, ಅವ್ರ ಕಾಲದಲ್ಲೂ ಅಭಿವೃದ್ಧಿ ಆಗಿದೆ. ಮತ್ತೆ ಈಗಿನ ಶಾಸಕರು doctor M C Sudhakar Reddy ಶಾಸಕರಾಗಿದ್ದಾರೆ, ಜನರ ಆಶೀರ್ವಾದದಿಂದ ಮಂತ್ರಿಗಳು ಆಗಿದ್ದಾರೆ. ಇವ್ರ ಕಾಲದಲ್ಲೂ ಅಭಿವೃದ್ಧಿ ಆಗ್ತಾ ಇದೆ, ನಾವೆಲ್ಲೂ ಆಗಿಲ್ಲ ಅಂತ ಹೇಳಿಲ್ಲ, ಅಥವಾ ಅಭಿವೃದ್ಧಿ ವಿರುದ್ಧವಾಗುವಂತ ಹೇಳಿಲ್ಲ. ಒಂದು ಮಾತು ತಿಳ್ಕೊಳ್ಳಿ, ಅಂದಿನ ಕಾಲದಲ್ಲಿ ಲಕ್ಷಗಳಿತ್ತು ಗ್ರಾಂಟ್ಸು, ಇಂದಿನ ಕಾಲದಲ್ಲಿ ಕೋಟಾಂತರ ರೂಪಾಯಿ ಗ್ರಾಂಟ್ಸ್ ಇದೆ. ಸಾವಿರ ಕೋಟಿ ತಂದು ಅಭಿವೃದ್ಧಿ ಮಾಡಿ ಅಂತ ಹೇಳಿದ್ರೂ ಏನು ತಪ್ಪಿಲ್ಲ, ಮಾಡಿದ್ರೆ ಸಂತೋಷ ಪಡ್ತೀವಿ, ನಾವು ಹೆಮ್ಮೆಯಿಂದ ಹೇಳ್ಕೊಳ್ತೀವಿ, ಇವತ್ತು ನಮ್ಮ chintamani ಅಭಿವೃದ್ಧಿ ಆಗಿದೆ ಅಂತ ಪ್ರತಿಯೊಬ್ಬರಿಗೂ ಗೌರವ ಇರುತ್ತೆ. ಆದ್ರೆ ಎರಡನೇ ಮಾತೇ ಇಲ್ಲ ಅದರಲ್ಲಿ. ಎಲ್ಲರಿಗೂ ಹೆಮ್ಮೆ, chintamaniಯಲ್ಲಿ ಅಭಿವೃದ್ಧಿ ಆಗಿದೆ ಒಂದು ಸಾವಿರ ಕೋಟಿ ಅಂದ್ರೆ ಹೆಮ್ಮೆ, ಅದರಲ್ಲಿ ಏನು ತಪ್ಪಿದೆ? ಯಾರು ಹೇಳಿರೋದು ಮೂರ್ಖನು? ಅಭಿವೃದ್ಧಿ ಮಾಡಬಾರ್ದು ಅಂತ ಹೇಳಿರೋನು ಮೂರ್ಖನೇ ಅದು. ಆದರೆ ನಮ್ಮ ಚಲಪತಿ ಕಮಿಷನರ್ ಅವರು ಅವ್ರು ನಡೆಯುವಂಥ ನಡೆ, ಅವ್ರು ಮಾತಾಡುವಂಥ ಶೈಲಿ ಜನರ ವಿಶ್ವಾಸಕ್ಕೆ ತಗೊಂಡದೆ ಮಾಡ್ತಾವ್ರಂಥ ಕೆಲಸಗಳು ಏನೋ ನಿನ್ನೆ ಡಿ ಪಿ ಆರ್ ಕಾಪಿಗಳು ಇನ್ನೊಂದು ಮತ್ತೊಂದು ಎಲ್ಲ ಆಚೆ ಬಂದ್ಬಿಡ್ತು. ಯಾಕೆ ಮೊದಲು ಬಂದಿಲ್ಲ? ಯಾಕೆ ಮೊದಲು ಮಾಹಿತಿ ಕೊಟ್ಟಿಲ್ಲ? ಯಾಕೆ ಜನರು ವಿಶ್ವಾಸಕ್ಕೆ ತಗೊಂಡಿಲ್ಲ? ಇವತ್ತು ಹೇಳಕ್ಕೆ ಇಷ್ಟಪಡ್ತೇನೆ. ನಾನು ನಿನ್ನೆ ಎಲ್ಲ ಮೊನ್ನೆ ನಾವು ಅವ್ರಿಗೂ ಕರೆ ಮಾಡಿ ಹೇಳಿದ್ದೀನಿ, ನೀವು ಬರಲೇಬೇಕು ನಮ್ಮ ಏರಿಯಾಗಳಲ್ಲಿ. ಇಡೀ ಟೌನ್ ಏರಿಯಾ ನೀವು ಫುಟ್ಪಾತ್ ತೆರವು ಮಾಡಿದ್ದೀರಾ, ನಮ್ಮ ಏರಿಯಾದ ತೆರವು ಮಾಡಿ, ನಮ್ಮ ಸಹಕಾರ ಇರುತ್ತೆ, ನಮ್ಮ ಜನರ ಜೊತೆ ನಾವು ಇರ್ತೀವಿ, ಹೋಗೋಣ, ಕನ್ವಿನ್ಸ್ ಮಾಡೋಣ ಅಂತ ಹೇಳಿದೆ. ನಾನು ಬರೋದಿಲ್ಲ ಸಾರ್, ನಾನು ಬರೋದಿಲ್ಲ ಸಾರ್ ಅಂತ ಹೇಳಿದ್ರು. ನೀವು ಬರೋಲ್ಲ ಅಂದ್ರೆ ನಾವು ಬಿಡೋದಿಲ್ಲ ಸಾರ್, ನಾವು ಬಿಡೋದಿಲ್ಲ ಸಾರ್ ಅಂತ ನಾನು ಹೇಳಿದೆ. ನಾನು ಬೇಕಾದರೆ ಇಲ್ಲಿಂದ ನಾನು ಕಳಿಸ್ಬಿಡ್ರಿ, ಟ್ರಾನ್ಸ್ಫರ್ ಮಾಡ್ಕೊಂಡು ಹೊರಟೋಗ್ಬಿಡ್ತೀನಿ ಅಂದರು. ಇಲ್ಲ ಸರ್, ನಿಮ್ಮಂಥ ಒಳ್ಳೆ ಅಧಿಕಾರಿಗಳು ನಮ್ಮ ಟೌನ್ ಬೇಕಾಗಿದೆ, ನೀವು ಹೋಗ್ತೀವಿ ಅಂದ್ರೆ ನಾವು ಬಿಡೋದಿಲ್ಲ ಸರ್ ಅಂತ ನಾವು ಹೇಳಿದ್ವಿ. ನಾನು ಮಿನಿಸ್ಟರ್ ಮಾತಾಡ್ತೀನಿ ಸರ್ ಅಂದರು. ಮಾತಾಡ್ಕೊಳ್ಳಿ ಅಂದೆ. ನೀವು ಮಾತಾಡಿ ಹೇಳಿ ಸರ್ ಅಂದರು. ನಾನು ಹೇಳೋದಿಲ್ಲ ಸರ್ ಅಂತ ಹೇಳಿದೆ. ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಏನು ವಾರ್ಡ್ ನಂಬರ್ ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು ಈ ವಾರ್ಡ್ಗಳಲ್ಲೂ ಎಲ್ಲ ನಗರ್ಗೆ ಸೇರೋದಿಲ್ವಾ? ಬರೀ ಅಭಿವೃದ್ಧಿ ಆ ಕಡೆನ ಆ ಕಡೆ ಸೀಮಿತವಾಗಿರ್ಬೇಕಾ? ನಮ್ಮ ಜನರು ಸಿ ನೋಡಬಾರ್ದು ಅಭಿವೃದ್ಧಿ?
ಬನ್ನಿ. ಈಗಲೂ ಹೇಳಕ್ಕೆ ಇಷ್ಟಪಡ್ತೀನಿ, ನೀವು ಬರಲೇಬೇಕು. ಫುಟ್ಪಾತ್ ಏನು ಎನ್ಕ್ರೋಚ್ ಆಗಿದೆ ಅದು ತೆರವು ಮಾಡಲೇಬೇಕು. ಆದರೆ ನಿಮ್ಮ ನಡೆ, ನಿಮ್ಮ ರೀತಿ ಬದಲಾವಣೆ ಆಗಬೇಕು. ನಮ್ಮ ಜೊತೆಲಿರಬೇಕು, ಜನರ ಜೊತೆ ಹೋಗಿ ಕನ್ವಿನ್ಸ್ ಮಾಡಿ, ಇಷ್ಟು ತೆಗೀರಿ, ಈ ಶೀಟ್ಸ್ ಇಷ್ಟಡಿ ತೆಗೀರಿ ಅಂತ ಹೇಳ್ತೀನಿ. ಏನು ಕಂಬಗಳಾಗ್ತಾರೆ ಅಂತ ಏನೋ ಮಾಡ್ತಾರೆ, ಮಾಡಿ ಸಂತೋಷ, ಮಾಡಬೇಡಿ ಅಂತ ಹೇಳಿದ್ಯಾರು? ಸಾವಿರ ಕೋಟಿ ತನ್ರಿ, ನಮಗೂ ಸಂತೋಷ. ಒಂದು ತಮಾಷೆ, ಒಂದು ಗಾದೆ ಜ್ಞಾಪನ ಬರ್ತಾ ಇದೆ, ಆದರೆ ಈಗ ಹೇಳೋದಿಲ್ಲ, ಮುಂದಿನ ದಿನಗಳು ಹೇಳ್ತೀನಿ. ಆದ್ರೆ ಒಂದಂತೂ ಹೇಳಕ್ಕೆ ಇಷ್ಟಪಡ್ತೀನಿ, ಶಾಸಕರಾದರು ಎನ್ ಸಿ ಸುಧಾಕರ್ ರೆಡ್ಡಿ ಸಾಹೇಬರು, ಅದಾದ ನಂತರ ಜನರ ಆಶೀರ್ವಾದದಿಂದ, ಆ ದೇವರ ಆಶೀರ್ವಾದದಿಂದ, ಅವ್ರ ಹಿರಿಯರ ಆಶೀರ್ವಾದದಿಂದ ಮಿನಿಸ್ಟ್ರು ಆದರು. ಎಲ್ಲರೂ ಬೆಂಗಳೂರು ಹೋಗಿ ಅವ್ರಿಗೆ ಸನ್ಮಾನಗಳು ಮಾಡ್ತಾಯಿದ್ರು. ನಾವು ಎರಡು ದಿವಸ ಬಿಟ್ಟು ನಾವು ಹೋದ್ವಿ. ನಾವು ಸನ್ಮಾನ ಮಾಡೋ ಮುಂಚೆ ಇನ್ನೊಬ್ರು ಯಾರು ಬಂದು ಮಾಡ್ತಾಯಿದ್ರು. ಮಾಡೋವಾಗ ನೇರವಾಗಿ ನಮ್ಮ ಶಾಸಕರೇ ಹೇಳಿದ್ರು, ಯಾರೋ ಹಗಲು ರಾತ್ರಿ ಶ್ರಮ ಪಟ್ಟಿರೋರು, ಕಷ್ಟಪಟ್ಟಿರೋರು ಮುಂದೆ ಬರಲ್ಲ, ಹಾರಗಳು ಹಾಕಕ್ಕೆ ಏನು ನಮ್ಮ ಪರವಾಗಿ ಮಾಡದೇ ಇರೋವಂಥವ್ರು ಬೇಗ ಬರ್ತಾರೆ ಅಂತ ಒಬ್ರಿಗೆ ಯಾರು ಹೇಳಿದ್ರು. ಅದು ಜ್ಞಾಪನ ಬರ್ತಾ ಇದೆ. ನಾನು ಸುಧಾಕರ್ ರೆಡ್ಡಿ ಅವರು ಶಾಸಕರು ಇರಲಿಲ್ಲ, ನಗರಸಭೆನೂ ಇರಲಿಲ್ಲ ಅವ್ರಿಗೆ. ಜೆ ಕೆ ಕೃಷ್ಣಾರೆಡ್ಡಿ ಅವರು ಡೆಪ್ಟಿ ಸ್ಪೀಕರ್ ಆಗಿದ್ರು, ಶಾಸಕರಾಗಿದ್ರು, ಮುನ್ಸಿಪಾಲಿಟಿ ಜೆ ಡಿ ಎಸ್ ಇತ್ತು. ಆ ಸಮಯದಲ್ಲಿ ನಾನು ಎಲ್ಲರಿಗೂ ವಿರುದ್ಧ ಮಾಡಿಕೊಂಡು ಅವ್ರು ತಪ್ಪು ಮಾಡಿದ್ರೇನು ತಪ್ಪಂತ ಹೇಳ್ತಾ ಅವ್ರ ವಿರುದ್ಧ ಮಾಡಿಕೊಂಡು ನಾನು ಬಂದು ಆ ಕಷ್ಟ ಕಾಲದಲ್ಲಿ, ಸುಧಾಕರ್ ರೆಡ್ಡಿ ಅವರ ಕಷ್ಟ ಕಾಲದಲ್ಲಿ ನಾನು ಬಂದು ಬೆಂಬಲ ಕೊಟ್ಟು ನಗರಸಭೆ ಅವ್ರು ಕೊಡಿಸಿದೆ. ತದನಂತರ ಎಮ್ ಎಲ್ ಎ ಎಲೆಕ್ಷನ್ ಬಂತು. ಆ ಎಮ್ ಎಲ್ ಎಲೆಕ್ಷನ್ ಅವ್ರು ಬೆಂಬಲ ಕೊಟ್ಟು ಹಗಲು ರಾತ್ರಿ ದುಡಿದು ಎಲ್ಲರೂ, ನಾನೇ ಅಂತಲ್ಲ, ಸಾವಿರಾರು ಕಾರ್ಯಕರ್ತರು ಸೇರಿದ್ದಾರೆ, ಅದರಲ್ಲಿ ಮುಖಂಡರು ಸೇರಿದ್ದಾರೆ. ಎಸ್ಪೆಷಲಿ ಜೆ ಡಿ ಎಸ್ ಬಿಟ್ಟು ಬಂದಿರೋಂಥ ಮುಖಂಡರು ಬಹಳಷ್ಟು ಜನರು ಇದ್ದಾರೆ. ಇವತ್ತು ಅವರೆಲ್ಲ ಯಾರಿದ್ದಾರೆ, ಎಲ್ಲಿದ್ದಾರೆ, ಏನೇನ್ ಮಾಡ್ತಾ ಇದ್ದಾರೆ, ನೀವೇನೇನ್ ಮಾಡ್ತಾ ಇದ್ದೀರಾ, ಏನ್ ಮಾಡಕ್ ಹೊರಡ್ತಿದ್ದೀರಾ ನೀವೆಲ್ಲ? ಎಲ್ಲ ಬಂದು ಸೇರಿ ಅವ್ರಿಗೆ ಶಾಸಕರು ಮಾಡಿ ಈಗ ಅವರು ಮಿನಿಸ್ಟರ್ ಆಗಿದ್ದಾರೆ. ಮತಾನೇ ಕೇಳಲಿಲ್ಲ ಕೆಲವರು ಮಹಾನೀಯರು, ಅವ್ರ ಪರವಾಗಿ ಮತ ಕೇಳಲಿಲ್ಲ, ಎಲ್ಲೂ ಹೋಗಿಲ್ಲ, ಭಾಷಣಗಳು ಮಾಡಿಲ್ಲ. ಅವ್ರ ವಿರುದ್ಧವಾಗಿ ಮಾತಾಡಿರೋ ಅಂಥವ್ರು, ಸುಧಾಕರ್ ರೆಡ್ಡಿ ಅವ್ರ ವಿರುದ್ಧವಾಗಿ ಮಾತಾಡಿರೋಂಥವ್ರು, ಮತ ಕೇಳದಿರೋರು ಅವರು ಯಾರು ಮೂರು ದಾರಿಯಲ್ಲಿ ಕೂರಿಸ್ಬಿಟ್ಟು ಮಾಜಿ ಶಾಸಕರಿಗೆ ನಂಬಿದವ್ರಿಗೆ ದ್ರೋಹ ಮಾಡಿ ಬಂದಿರುವಂಥವ್ರು ಇವತ್ತು ಮಾತಾಡ್ತಾರ? ಏನ್ ಹಕ್ಕಿದೆ? ಯಾವ ಪಕ್ಷ? ಯಾರು ಬಂದಿದ್ದಾರೆ? ಏನ್ ನಡೀತಾ ಇದೆ? ನೀವೆಲ್ಲ ನೋಡ್ಬೋದು. ಸುಧಾಕರ್ ರೆಡ್ಡಿ ಗೆಲ್ಬಿಟ್ರೆ ಗಾಡಿಗಳಿರಲ್ಲ, ಬಡವ್ರು ಹಿಂಗಾಗ್ಬಿಡತ್ತ ಹಂಗಾಗ್ಬಿಡತ್ತ ಅಂತ ಭಾಷಣಗಳು ಮಾಡಿರೋದಂತೆ ಎಲ್ಲ ಇದೆ. ಆದರೆ ನಾವು ಅವ್ರು ಗೆಲ್ತಾರೆ ಸುಧಾಕರ್ ರೆಡ್ಡಿ ಅವರು ಅಂತ ನಾವೇನು ಬಂದಿರಲಿಲ್ಲ. ಏನು ಇಲ್ದಿರೋವಾಗ ನಾವು ಬಂದಿರೋ ಅಂಥವ್ರು, ಏನು ಇಲ್ದಿರೋವಾಗ ಶಾಸಕರು ಇರಲಿಲ್ಲ ಅವರು. ಆಗ ಬಂದು ಅವ್ರ ಜೊತೆಲಿ ನಿಂತ್ಕೊಂಡು, ನಾನು ಒಬ್ಬನೇ ಅಲ್ಲ, ನನ್ನ ಜೊತೆಯಲ್ಲಿ ಬಂದಿರೋಂಥ ನಮ್ಮ ಟೀಮ್ ಇದೆ, ಜೆ ಡಿ ಎಸ್ ಟೀಮ್, ಎಲ್ಲರೂ ಮುಖಂಡರು, ಸುಮಾರು ಮುಖಂಡರು ಬಂದಿದ್ದೀವಿ, ನಾವೆಲ್ಲ ಇದ್ದೀವಿ. ಇನ್ನ ಕಾಂಗ್ರೆಸ್ ಪಕ್ಷದಿಂದಾನೇ ನಾನು ಗೆದ್ದಿರೋದು, ಬಿ ಫಾರ್ಮ್ ನಂಗೆ ಸಿಕ್ಕಿರೋದು ಕಾಂಗ್ರೆಸ್ ಪಕ್ಷದಿಂದ. ಇನ್ನ ಕಾಂಗ್ರೆಸ್ ಬಿಟ್ಟಿಲ್ಲ, ಕಾಂಗ್ರೆಸ್ ಬಿಟ್ಟ ಮೇಲೆ ಮಾತಾಡೋಣ. ನನ್ಗೆ ಹೈಕಮಾಂಡ್ ಯಾರು? Doctor M C Sudhakar Reddy ಅವರು. ಇಂಥ ಯಾರೋ ಕೆಲವು ಪುಡಾಡಿಗಳು ಹೇಳ್ಕೊಂಡ್ರೆ ಭಯಪಡೋನ್ ನಾನಲ್ಲ. ಯಾರೋ ಈ ರೀತಿ ಎಲ್ಲ ರಾಜಕೀಯ ಮಾಡಬೇಕಾದ್ರೆ ನಡೆಯೋದಿಲ್ಲ. ರಾಜಕೀಯದಲ್ಲಿ ಮಾಸ್ಟರ್ ಡಿಗ್ರೀಸ್ ನಾವು ತಗೊಂಡಿದ್ದೀವಿ. ಬೇಕಾದ್ರೆ ನಮ್ಮ ಶಾಸಕರು ಕೇಳಿ, ರಾಜಕೀಯದಲ್ಲಿ ಮಾಸ್ಟರ್ ಡಿಗ್ರೀಸ್ ಇದೆಯಲ್ವಾ ಅಂತ. ಇಲ್ಲದಿದ್ರೆ ಮಾಜಿ ಶಾಸಕರು ಕೇಳಿ, ನಮ್ಮ ಹತ್ರ ಮಾಸ್ಟರ್ ಡಿಗ್ರೀಸ್ ಇದೆಯಲ್ವಾ ರಾಜಕೀಯದಲ್ಲಿ ಅಂತ. ಅವೆಲ್ಲ ನಮ್ಮ ಹತ್ರ ಇದ್ದೆ. ಮಾತಾಡೋಕ್ಕೆ ಕೂತ್ಕೊಂಡ್ರೆ ಮಾತಾಡ್ತಾನೆ ಇರ್ತೀವಿ, ಸ್ವಲ್ಪ ಇತಿಮಿತಿ ಇರಲಿ. ಸತ್ಯಾಂಶ ಹೇಳಿದ್ರೆ ಎಲ್ಲರಿಗೂ ಹೊಟ್ಟೆ ನೋವಾ? ಜನರ ವಿಶ್ವಾಸ ತಗೊಳೋದು ಬೇಡವಾ? ಮತಗಳು ಬೇಕು ಜನರದ್ದು, ಅವ್ರ ವಿಶ್ವಾಸ ತಗೊಳೋದು ಬೇಡವಾ? ಹಿಟ್ಲರ್ ಮಾಡ್ಬೇಕಾ? ಹಿಟ್ಲರ್ ದೌರ್ಜನ್ಯ ನಡೆಸ್ದಂಗೆ ನಡೆಸ್ಬೇಕಾ? ಪ್ರಜಾಪ್ರಭುತ್ವದಲ್ಲಿ ಪ್ರಶ್ನೆ ಮಾಡ್ತೀವಿ, ಇವತ್ತು ಮಾಡ್ತೀವಿ, ನಾಳೆನೂ ಮಾಡ್ತೀವಿ, ನಾಳೆದು ಮಾಡ್ತೀವಿ. ಆ ಶಕ್ತಿ ನಮ್ಮಲ್ಲಿದೆ. ಯಾರು ಹೇಳ್ತಾನದೇ ರೌಡಿ ಶೀಟರ್ ಆಗಿಬಿಟ್ಟಿದ್ದೆ ಅವ್ರ ಮೇಲೆ. ಹೌದು, ರೌಡಿ ಶೀಟರ್ ಆದ್ರೆ ಏನು? ರೌಡಿ ಶೀಟ್ರಿಂದ ನಾನೇನ ಗಾಂಜಾ ಮಾಡ್ತಾ ಇದ್ದೀನಾ, ಡ್ರಗ್ಸ್ ಮಾಡ್ತಾ ಇದ್ದೀನಾ, ರೋಲ್ ಕಾಲ್ ಮಾಡ್ತಾ ಇದ್ದೀನಾ, ಹಫ್ತಾ ವಸೂಲಾತಿ ಮಾಡ್ತಾ ಇದ್ದೀನಾ, ಜಾಗ ಏನಾನ ಎನ್ಕ್ರೋಚ್ಮೆಂಟ್ಸ್ ಮಾಡ್ಕೊಳ್ತಾ ಇದ್ದೀನಾ? ನಮ್ಮದೇ ಸರ್ಕಾರ ಇದೆ, ನಮ್ಮ ಶಾಸಕರು ಇದ್ದಾರೆ, ಇವತ್ತು ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ ಆಗಿದ್ದಾರೆ, ನಾನು ಕಾಂಗ್ರೆಸ್ ಪಕ್ಷದಿಂದ ಗೆದ್ದಿದ್ದೀನಿ. ಅದೊಂದು ಬೇಜಾರಿದೆ ನಮ್ಮಲ್ಲಿ. ಏನು ನಮ್ಮ ಮೇಲೆ ಇವತ್ತು ರೌಡಿ ಶೀಟರ್ ನಾನೇ ಅಂತಲ್ಲ, ಸುಮಾರು ನಗರಸಭೆ ಸದಸ್ಯರ ಮೇಲೆ ರೌಡಿ ಶೀಟರ್ಸ್ ಇದೆ. ವಿನಾಕಾರಣ ರಾಜಕೀಯದಿಂದ ಮಾಡಿರೋಂಥ ರೌಡಿ ಶೀಟರ್ಸ್ ಇದು, ಅದು ಬೇರೆ ಏನಿಲ್ಲ. ರಾಜಕೀಯದಲ್ಲಿ ಅದೊಂದು ಅಸ್ತ್ರ.
ರಾಜಕೀಯದಲ್ಲಿ ಒಂದು ಒಂದೊಂದು ಅಸ್ತ್ರ ಇಟ್ಕೊಂಡಿದ್ದಾರೆ ಅಷ್ಟೇ ಹೊತ್ತು, ಬೇರೆ ಏನಿಲ್ಲ, ಏನು ಮಾಡೋಕ್ಕಾಗಲ್ಲ. ನಮ್ಮಲ್ಲಿ ಏನು ಕ್ವಾಲಿಟೀಸ್ ಇಲ್ಲ. ರೌಡಿ ಶೀಟರ್ಸ್ ಅಂತ ಹೇಳಕ್ಕೆ ಅವ್ರಿಗೆ ನಿಜವಾಗ್ಲೂ ಹೇಳ್ತಾ ಇದ್ದೀನಲ್ಲ, ನೋವಾಗತ್ತೆ. ನಮ್ಮದೇ ಸರ್ಕಾರ ಇಟ್ಕೊಂಡು, ನಮ್ಮ ಶಾಸಕರು ಇಟ್ಕೊಂಡು, ಇನ್ಚಾರ್ಜ್ ಮಿನಿಸ್ಟರ್ ಇಟ್ಕೊಂಡು, ನಾನು ಕಾಂಗ್ರೆಸ್ ಪಕ್ಷ ಗೆದ್ದು ಸಿ ಎಂ ನಮ್ಮವ್ರು ಇಟ್ಕೊಂಡು, ಹೋಮ್ ಮಿನಿಸ್ಟರ್ ನಮ್ಮ ಪಕ್ಷದವ್ರು ಇಟ್ಕೊಂಡು, ಇವತ್ತು ನಮ್ಮಂಥ ಅವ್ರ ಮೇಲೆ, ನಗರಸಭೆ ಸದಸ್ಯರುಗಳ ಮೇಲೆ ಏನು ಇಂಥ ಕ್ವಾಲಿಟೀಸ್ ಏನಿಲ್ಲ ಹಾಕಿದಾರೆ ಅಂದರೆ ಅದು ತೆರವು ಮಾಡೋಕ್ಕೆ ಎರಡು ವರ್ಷ ಅದನ್ನು ಆಗ್ತಾ ಇಲ್ಲ ಅಂದರೆ ನಮಗೆಲ್ಲ ಒಂದು ಕಡೆ ನೋವಿದೆ. ಪಕ್ಷಗಳು ಬಿಟ್ಟು ಜಂಪಿಂಗ್ ಸ್ಟಾರ್ಗಳಾಗಿರುವಂಥವ್ರು ಭಾಷಣಗಳು ಮಾಡ್ತಾರಾ? ಅವ್ರ ಶ್ರೀಮತಿಗಳು ಯಾವ ಪಕ್ಷ ಅಂತ ಹೇಳ್ಕೊಳ್ಳಿ ಮೊದಲು. ಎಲ್ಲ ಇತಿಮಿತಿ ಇರುತ್ತೆ. ಆದರೆ ಚಲಪತಿ ಅವರು ರಾಜಕೀಯ ಮಾಡಕ್ಕೆ ಬಂದರೆ ಅದು ಸರಿ ಇಲ್ಲ. ಜನರ ವಿಶ್ವಾಸಕ್ಕೆ ತಗೊಂಡು ನಿಮ್ಮ ಕೆಲಸ ಕಾರ್ಯಗಳು ಮಾಡಿ, ಬೇಡ ಅಂದಿರೋನು ಯಾರೂ ಇಲ್ಲ. ಆದರೆ ನಮ್ಮ ಶಾಸಕರು ಎಂ ಸಿ ಸುಧಾಕರ್ ರೆಡ್ಡಿ ಅವರು ನಮ್ಗೆ ಹೈಕಮಾಂಡು, ಅವ್ರು ಹೇಳಿದ್ರೆ ನಾನು ಕೇಳೋದು. ಮಾಜಿ ಶಾಸಕರ ಹತ್ರ ಇರುವಾಗ ಜೆ ಕೆ ಕೃಷ್ಣಾರೆಡ್ಡಿ ಅವರು ಅವ್ರ ಹೈಕಮಾಂಡು, ಅವ್ರ ಮಾತೇ ನಾನು ಕೇಳ್ತಾ ಇದ್ದಿದ್ದು. ಯಾರ ಮಾತು ನಾನು ಕೇಳೋದಿಲ್ಲ. ಮುಂದಿನ ದಿನಗಳು ಎಲ್ಲೆಲ್ಲಿ ಅನ್ಯಾಯ ಆಗತ್ತೆ ಅಲ್ಲಲ್ಲಿ ಪ್ರಶ್ನೆ ಮಾಡೋಂಥ ನನ್ನ ಜವಾಬ್ದಾರಿ. ಇವತ್ತು ಹೇಳ್ತೀನಿ, ಯಾವುದೇ ತಳ್ಳೋ ಬಂಡಿ ಆಗಲಿ, ಫುಟ್ಪಾತ್ ಮೇಲೆ ವ್ಯಾಪಾರ ಮಾಡೋರ್ಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು. ಅವ್ರ ಹಕ್ಕದು, ಅವ್ರ ಪರ್ಯಾಯ ವ್ಯವಸ್ಥೆ ಮಾಡಬೇಕು, ಮಾಡಿ ಕೆಲಸ ಕಾರ್ಯಗಳು ಮಾಡಲಿ. ಡಿ ಪಿ ಆರ್ಗಳು ಇನ್ನೊಂದು ಮತ್ತೊಂದು ಎಲ್ಲ ಹೇಳಿದ್ರಲ್ಲ, ನೆಕ್ಸ್ಟ್ ತಿಂಗಳು ಇಪ್ಪತ್ತೈದನೇ ತಾರೀಕು ಓಪನ್ ಆಗೋದಂತೆ. ಅಲ್ವರ್ಗೇನು ಮಾಡೋದು? ಎಲ್ಲ ಕಡೆ ತೆಗ್ಬಿಟ್ಟಿದ್ದೀರಾ, ಮಾಡಿಬಿಟ್ಟಿದ್ದೀರಾ. ಜನರಿಗೆ ಅದೇ ಮತ್ತು ಮಾಹಿತಿ ಕೊಡಿ. ಅನೌನ್ಸ್ಮೆಂಟ್ ಮಾಡಿದಾರಂತ ಏನು ಅನೌನ್ಸ್ಮೆಂಟ್ ಮಾಡಿದ್ದೀರಾ? ಇಷ್ಟಡಿ ಮಾಹಿತಿ, ಇಷ್ಟಡಿ ತೆಗೀರಿ, ಇಷ್ಟು ಮೀಟರ್ಸ್ ಫುಟ್ಪಾತ್ ಬರುತ್ತೆ, ಮೋರಿ ಬರುತ್ತೆ ಅಂತ ಎಲ್ಲ ಹೇಳಿದ್ದೀರಾ ಇಲ್ವಲ್ಲ? ಅದೇ ರೀತಿ ಏನು ಚೇಲೂರು ರೋಡ್ ಇದೆ, ಎಂಟೈರ್ ಚೇಲೂರು ರೋಡು ಯು ಜಿ ಡಿಗಳಿಲ್ಲ, ವಾಟರ್ ಪೈಪ್ಲೈನ್ ಇಲ್ಲ, ಏನು ಮೇನ್ ರೋಡ್ಗಳಲ್ಲಿ ರೈಟಲ್ಲೂ ಇಲ್ಲ. ಮತ್ತು ಅದೇ ರೀತಿ ಎಮ್ ಜಿ ರೋಡಲ್ಲಿ ಏನು ವಾಣಿಜ್ಯ ಮಳಿಗೆಗಳೆಲ್ಲ ಎಲ್ಲೆಲ್ಲಿ ಜಾಸ್ತಿ ಇದೆ ಅಲ್ಲೂ ಅಷ್ಟೇ, ನಾವು ಹೋಗುವ ರೈಟಲ್ಲಿ ಯು ಜಿ ಡಿ ಇಲ್ಲ, ವಾಟರ್ ಪೈಪ್ಲೈನ್ ಇಲ್ಲ, ಏನೂ ಇಲ್ಲ. ಅದು ಹಾಕಿಸಿ ಒಳ್ಳೆ ಕೆಲಸ ಕಾರ್ಯಗಳು ಮಾಡಿ, ನಮ್ಮ ಸಹಕಾರ ಇರತ್ತೆ.
ಹಾಂ, ಪ್ರೆಸ್ ಮೀಟಲ್ಲಿ
ಲಾಸ್ಟಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ, ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಜೀಪ್ಗಳಿಲ್ಲ, ರಕ್ಷಕ್ಕೂ ಎಲ್ಲೋ ನಿಂತೋಗಿದೆ.
ಮಾಡ್ತೀನಿ ಮಾಡ್ತೀನಿ.
ಇದು ಅತಿ ಸೂಕ್ಷ್ಮ ಪ್ರದೇಶ ಇರೋದ್ರಿಂದ chintamani, ನಾನು ಹೇಳ್ತಾ ಇರೋದಲ್ಲ, ರೆಕಾರ್ಡ್ ಇದೆ, ಮತ್ತೆ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳ್ತಾರೆ. ಅತಿ ಸೂಕ್ಷ್ಮ ಪ್ರದೇಶ ಇರೋದ್ರಿಂದ ಏನು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇವತ್ತು ಜೀಪ್ಸ್ ಇಲ್ಲ, ಪಾಪ ಅವರೆಲ್ಲ ಖಾಸಗಿ ವಾಹನಗಳಲ್ಲಿ, ಅವ್ರದ್ದೇ ಗಾಡಿಗಳಲ್ಲಿ, ಅವ್ರದ್ದೇ ಕಾರ್ಗಳಲ್ಲಿ ಗಸ್ತ್ ಮಾಡ್ತಾ ಇದ್ದಾರೆ ರಾತ್ರಿ ಎಲ್ಲ ಪಾಪ. ಅದರಿಂದ ನಮ್ಮ ಮಿನಿಸ್ಟರ್ ಸಾಹೇಬ್ರ ಹತ್ರ ಕೇಳ್ಕೊಳ್ತೀನಿ, ದಯವಿಟ್ಟು ಇವತ್ತೇನು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ, ಆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಜೀಪ್ಸು ಅತಿ ಸೂಕ್ಷ್ಮ ಪ್ರದೇಶ chintamani ಇರೋದ್ರಿಂದ ಏನು ಕಸ್ಬಾ ಸ್ಟೇಷನ್ ಆಗಿರ್ಬೋದು, ಟೌನ್ ಸ್ಟೇಷನ್ ಆಗಿರ್ಬೋದು, ಅಲ್ಲಿ ಟೂ ವೀಲರ್ಸು ಅವ್ರ ಅವಶ್ಯಕತೆ ಇರುತ್ತೆ ಅನ್ಸುತ್ತೆ, ಅದು ಆಗಲಿ ಜೀಪ್ಸ್ ಆಗಲಿ ಕೊಡಿಸ್ಬೇಕಂತ ಹೇಳ್ತಾ ಹೇಳಿ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಇದಿರೋ ಇಲ್ವೋ ಗೊತ್ತಿಲ್ಲ, ಎಲ್ಲ ಶಾಸಕರು ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಅಂತ ಹೇಳೋದು ಸತ್ಯ, ಮಾಡಲೇಬೇಕು, ಅವ್ರ ಕರ್ತವ್ಯ. ನಮಗೆ ಸ್ಥಾನಮಾನ ಸಿಕ್ಕುವಾಗ ನಾವು ಮಾಡಲೇಬೇಕಾಗಿರುವಂಥ ಕೆಲಸ ಕಾರ್ಯಗಳು ಅಷ್ಟೇ. ಸರ್ಕಾರದಿಂದ ಬರುವಂಥ ಅನುದಾನಗಳು ತಂದು ಕೆಲಸಗಳು ಮಾಡಬೇಕು. ನಾನು ಯಾವತ್ತೂ ಅಭಿವೃದ್ಧಿ ವಿರೋಧ ಅಲ್ಲ, ನನ್ನ ನಡೆ ಅಭಿವೃದ್ಧಿ ಕಡೆ ಅಂತ ಹೇಳ್ತಾ ಇದ್ದೀನಿ, ಈಗಲೂ ಹೇಳ್ತೀನಿ, ನಾಳೆ ನಾಳೆದು ಹೇಳ್ತೀನಿ. ನಾವೆಲ್ಲ ಅಭಿವೃದ್ಧಿ ಪರವಾಗಿದ್ದೀವಿ. ನಾನು ಒಬ್ಬನೇ ಅಲ್ಲ, ಮೂವತ್ತೊಂದು ಸದಸ್ಯರು ಅಭಿವೃದ್ಧಿ ಪರವಾಗಿದ್ದಾರೆ. ನಾವೆಲ್ಲ ಕೈ ಜೋಡಿಸ್ತೀವಿ, ಒಳ್ಳೆ ಕೆಲಸಗಳು ಮಾಡಿ ಅಂತ ಹೇಳ್ತಾ ಇದ್ದೀವಿ. ನಾವು ಯಾರು ವಿರುದ್ಧ ಮಾತಾಡ್ತಾ ಇಲ್ಲ, ಜನರು ವಿರುದ್ಧ ಇಲ್ಲ. ಆದರೆ ನಿಮ್ಮ ನಡೆ, ನಮ್ಮ ರೀತಿ, ನಾವು ಮಾತಾಡುವಂಥ ಮಾತುಗಳು ಅದು ಬದಲಾಯಿಸ್ಕೊಳ್ಳಿ ಅಂತ ಹೇಳ್ತಾ, ಇದೇನು ಅವಕಾಶ ಸಿಕ್ಕಿದೆಯೋ ಫುಟ್ಪಾತ್ ತೆರವು ಮಾಡುವಂಥದ್ದು ಒಂದು ದಿವಸ ಮುಂಚಿತವಾಗಿ ಹೋಗಿ ಹೇಳಿ ಅವ್ರಿಗೆ ಎಲ್ಲಿಂದ ಎಲ್ಲಿ ತೆಗಿಬೇಕು, ಏನು ಮಾಡಬೇಕು ಅಂತ ಹೇಳಿ ಎರಡು ದಿವಸ ಟೈಮ್ ಕೊಟ್ಟು ತೆರವು ಮಾಡಿ. ಅವ್ರು ಮಾಡದೇ ಇರೋವಾಗ ಅದೇನಿದೆ ಅದರಲ್ಲಿ ತಪ್ಪೇನಿದೆ, ಏನಿದೆ ತಪ್ಪು ನೀವೇ ಹೇಳಿ.
ಈಗ ಸಾದಿಕರು ಮೊನ್ನೆ.
ಅವ್ರು ಯಾರು ನನಗೆ ಗೊತ್ತಿಲ್ಲ ಸರ್, ಅವ್ರು ಯಾರು ಅಂತ ಗೊತ್ತಿಲ್ಲ. ನನಗೆ ಗೊತ್ತಿರೋ ಅವರು ಭಾಳಷ್ಟು ನಮ್ಮ ಸದಸ್ಯರಿದ್ದಾರೆ, ಮೂವತ್ತೊಂದು ಸದಸ್ಯರು, ಅವ್ರ ಹೆಸರುಗಳು ಗೊತ್ತು. ಅಂತ ಹೆಸರು ಯಾವುದು ಸದಸ್ಯರು ಹೆಸರು ಇಲ್ಲ. ನೀವೇನು ಹೆಸರು ಹೇಳ್ತಾ ಇದ್ದೀರಾ ನಮ್ಮ ಸದ್ಯ ಆ ಚಲಪತಿ ಅವ್ರಿಗೇನೋ ನನಗೆ ಗೊತ್ತಿರ್ಬೋದು, ಕಮಿಷನರ್ ಅವ್ರಿಗೆ. ಯಾಕಂದರೆ ಕೆಲವ್ರ ಜೀವನಗಳು, ಕೆಲವು ಖಾತೆಗಳು ಮಾಡಿಕೊಂಡು ಜೀವನಗಳು ಮಾಡುವಂಥದ್ದು ನಗರಸಭೆಯಲ್ಲಿ ಅವ್ರದ್ದಿದೆ, ಕೆಲವ್ರದ್ದು ತಾಲೂಕು ಆಫೀಸ್ಗಳಲ್ಲಿದೆ. ನಮಗೆ ಆ ರೀತಿ ಏನಿಲ್ಲ, ನಮ್ಮದೇ ಆದ ಬಿಸ್ನೆಸ್ಗಳಿದೆ, ನಾವು ಮಾಡ್ಕೊಂಡು ಆರಾಮಾಗಿದ್ದೀವಿ. ಇದೇನು ರಾಜಕೀಯ ನಂಬ್ಕೊಂಡು ಜೀವನ ಮಾಡೋವಂಥದ್ದು ಏನಿಲ್ಲ. ಹೊಟ್ಟೆ ಕಿಚ್ಚಿರೋರು ಹಂಗೆ ಹಂಗೆ ಅನ್ಸತ್ತೆ. ನಾವು ನಮ್ಮ ನಡೆ ಅಭಿವೃದ್ಧಿ ಕಡೆ ಎಲ್ಲ ಮೂವತ್ತೊಂದು ಸದಸ್ಯರು ಅವ್ರ ಜೊತೆಯಲ್ಲಿದ್ದೀವಿ, ಅಭಿವೃದ್ಧಿ ಮಾಡಲಿ. ನಿಮ್ಗೆ ಗೊತ್ತಿದೆಯಲ್ಲ, ನಿಮ್ಗೂ ನೋಡಿ ಎಷ್ಟೋ ವರ್ಕ್ಸು ಸುಧಾಕರ್ ರೆಡ್ಡಿ ಅವ್ರು ಮಾಡಿರ್ತಾರೆ ಅವ್ರ ಕಾಲದಲ್ಲಿ. ಆದರೆ ಆ ಕೆಲಸ ಟೇಪ್ ಕಟ್ಟಿಂಗ್ ಇನ್ನೊಂದು ಮತ್ತೊಂದು ಆಗಿರಲ್ಲ, ಅವ್ರ ಸಮಯಾವಕಾಶ ಆಗ್ಬಿಟ್ಟಿರುತ್ತೆ. ಆಗ ಬೇರೆಯವ್ರು ಬಂದು ಟೇಪ್ ಕಟ್ಟಿಂಗ್ ಮಾಡಲ್ವಾ?
ಅದೇ ರೀತಿ ಹಾಗೂ ಮಾಡಿದ್ದೀವಿ. ಈ ಕಾಲದಲ್ಲಿ ಎಷ್ಟೋ ಕೆಲಸಗಳು ಅವ್ರು ಮಾಡಿರುವಂಥದ್ದು ಮಾಜಿ ಶಾಸಕರು ಇವ್ರು ಮಾಡ್ತಾ ಇದ್ದಾರೆ, ಅವೆಲ್ಲ ಸಹಜ. ಅಭಿವೃದ್ಧಿ ಪ್ರತಿಯೊಬ್ಬರು ಮಾಡಬೇಕು ರೀ. ನಾಳೆ ಏನು ಹೊಡ್ಕೊಂಡು ಹೋಗ್ತೀವಿ ನಾವು ಜನರ ಹತ್ರ? ನಾವು ಮಾಡಿದ್ದೀವಿ, ನಾವು ತೋರಿಸ್ತೀವಲ್ಲ, ಎಷ್ಟು ಕೋಟಿಗಳು ತಂದಿದ್ದೀವಿ, ಇಷ್ಟು ಕೋಟಿಗಳು ಮಾಡಿದ್ದೀವಿ, ಇಷ್ಟು ರೋಡ್ಸ್ ಹಾಕಿದ್ದೀವಿ. ಈಗ ನಾನು ಎಲ್ಲರೂ ಕರಿತೀನಿ, ಈವನ್ ನಮ್ಮ ಮಿನಿಸ್ಟ್ರು ಕರಿತೀನಿ, ನಮ್ಮ ಏನು ವಾರ್ಡ್ಗಳಿದೆ ಎಲ್ಲ, ಇದು ಐದಾರು ವಾರ್ಡ್ಗಳು, ದಯವಿಟ್ಟು ಬಂದು ಪ್ರತಿಯೊಂದು ರೋಡ್ ಹಾಕ್ಲಿ, ಮೋರಿಗಳು ಹಾಕ್ಲಿ, ನೀರು ಸೌಲಭ್ಯ ಕೊಡಲಿ. ಬೇಡ ಅಂತ ಇರೋದು ಯಾರು? ಸದ್ಯಕ್ಕೆ ಮಾಡಿ ಸಂತೋಷ. ಆದರೆ ನಮ್ಮ ಶಾಸಕರು ಮಾಡ್ತಾರಂತ ನಮ್ಮ ಭರವಸೆ ಇದೆ. ನಾನು ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದೀನಿ, ಕಾಂಗ್ರೆಸ್ ಇನ್ನೂ ಬಿಟ್ಟಿಲ್ಲ.
N D V K G.
ಅವ್ರ ಪಕ್ಷನ ನಮ್ಮ ಪಕ್ಷ. ಆ ದಿನಗಳು ಬಂದ್ರೆ ಮತ್ತೆ ಮಾತಾಡ್ಕೊಳ್ಳೋಣ.